ಪಟ್ಟಣದಲ್ಲಿ ಬಡ ಜನರ ವಸತಿ ಸೌಲಭ್ಯಕ್ಕಾಗಿಯೇ ನಿರ್ಮಾಣಗೊಂಡಿರುವ ಜಿ+1 ಮನೆಗಳನ್ನು ಫಲಾನುಭವಿಗಳಿಗೆ ಜೂನ್ 5 ರೊಳಗೆ ಜಿ+1 ಮನೆಗಳನ್ನು ವಿತರಿಸದಿದ್ದರೆ ಫಲಾನುಭವಿಗಳಿಗೆ ಕೀ ತೆಗೆದು ಒಳ ಹೋಗುತ್ತೇವೆ, ಅದಕ್ಕೆ ಅವಕಾಶ ಕೊಡದೆ ಕೂಡಲೇ ಮನೆಗಳನ್ನು ವಿತರಿಸಬೇಕು ಎಂದು ಡಿವೈಎಫ್ಐ ರಾಜ್ಯ ಕಾರ್ಯದರ್ಶಿ ಬಸವರಾಜ ಪೂಜಾರ ಒತ್ತಾಯಿಸಿದರು.
ತಮ್ಮನ್ನು ಕೂಡ ಪ್ರೀತಿಯಿಂದ ಸ್ವಾಗತ ಮಾಡ್ತಾ, ಇವತ್ತು ನಾವು ಏನು ಒಂದು ಒಪ್ಪಂದ ಮಾಡಿಕೊಂಡಿದ್ದೀವಿ, ಏನು ನಾವು ಮನವಿ ಕೊಡ್ತೀವಿ ಅಂತ ತಮ್ಮ ಗಮನಕ್ಕೆ ಹೋಗ್ತೀನಿ. ಅದನ್ನು ತಾವು ಸ್ವಲ್ಪ ಕೇಳಿಸ್ಕೋಬೇಕಂತೀವಿ. ಅವಸರದಲ್ಲಿ ಬಂದಿದ್ದೇವೆ, ದಯವಿಟ್ಟು ಅದನ್ನು ಇದು ಮಾಡ್ಕೋಬೇಡ್ರಿ. ಇವರಿಗೆ ಮಾನ್ಯ ಮುಖ್ಯ ಅಧಿಕಾರಿಗಳು, ಪುರಸಭೆ ಶಿಗ್ಗಾಂವಿ ಮಾನ್ಯರೇ, ವಿಷಯ G+1 ಮನೆಗಳನ್ನ ಫಲಾನುಭವಿಗಳಿಗೆ ಜೂನ್ 5ರ ಒಳಗೆ ಒದಗಿಸುವ ಕುರಿತು ಮನವಿ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮಗೆ ತಿಳಿಯಪಡಿಸುವುದೇನೆಂದರೆ, ಈಗಾಗಲೇ ಕಳೆದ 14 ವರ್ಷಗಳಿಂದ ಬಡ ಜನರು ವಸತಿ ಸೌಲಭ್ಯಕ್ಕಾಗಿ ಪುರಸಭೆಗೆ ವಂತಿಗೆ ಕಟ್ಟಿದ್ದಾರೆ. ಮನೆಗಳು ನಿರ್ಮಾಣಗೊಂಡು ಉದ್ಘಾಟನೆಗೊಂಡಿವೆ. ಈ ಕುರಿತು ಮನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ಮನೆ ವಿತರಿಸುವಂತೆ ತಮಗೆ ಶಾಸಕರಿಗೆ ಮನವಿ ಕೊಡಲಾಗಿದೆ.
ಶುಕ್ರವಾರ ನಗರದ ಜಿ+1 ವಸತಿ ಸಮುಚ್ಚಯ ಆವರಣದಲ್ಲಿ ಜಿ+1 ಮನೆ ಫಲಾನುಭವಿಗಳ ಹೋರಾಟ ಸಮಿತಿ ಹಾಗೂ ಭಾರತ ಪ್ರಜಾಸತ್ತಾತ್ಮಕ ಯುವ ಜನ ಫೆಡರೇಷನ್ ವತಿಯಿಂದ ಫಲಾನುಭವಿಗಳಿಗೆ ಮನೆ ವಿತರಿಸಲು ಒತ್ತಾಯಿಸಿ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಈ ಹಿಂದೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮನೆಗಳನ್ನು ನಿಗದಿತ ಅವಧಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಮನೆಗಳನ್ನು ವಿತರಿಸುತ್ತೇವೆ ಎಂದು ನೀಡಿದ ಭರವಸೆ ಹುಸಿಯಾಗಿದೆ. ಬಡವರು ಮನೆಗಾಗಿ ಬಾಡಿಗೆ ಮನೆಯಲ್ಲಿದ್ದರೂ ಸಾಲ ಸೋಲ ಮಾಡಿ ಹಣ ಕಟ್ಟಿ ಹಲವು ವರ್ಷಗಳಾದರೂ ಮನೆ ವಿತರಿಸುತ್ತಿಲ್ಲ. ಬಡ ಫಲಾನುಭವಿಗಳ ತಾಳ್ಮೆಗೂ ಒಂದು ಮಿತಿ ಇದೆ. ತಾಳ್ಮೆ ಪರೀಕ್ಷಿಸದೆ ಜೂನ್ 15ರೊಳಗೆ ಮನೆ ವಿತರಿಸಬೇಕು, ಇಲ್ಲದಿದ್ದರೆ ತಮ್ಮ ವಸತಿಗಾಗಿ ಫಲಾನುಭವಿಗಳೇ ನೇರ ಕಾರ್ಯಾಚರಣೆಗೆ ಇಳಿಯುತ್ತಾರೆ ಎಂದರು.
ಇಂದು ದಿನಾಂಕ 16/5/2025ರಂದು G+1 ಮನೆ ಫಲಾನುಭವಿಗಳ ಸಂಘಟನೆ ವತಿಯಿಂದ ಮಾನ್ಯ ಪೊಲೀಸ್ ಇನ್ಸ್ಪೆಕ್ಟರ್ ಅಧಿಕಾರಿಗಳ ಸಮಕ್ಷಮದಲ್ಲಿ ಮನೆ ವಿತರಿಸಬೇಕು. ಒಂದು ವೇಳೆ ಜೂನ್ 5, 2025 ದಿನಾಂಕದೊಳಗೆ ಮನೆಗಳನ್ನು ವಿತರಿಸದಿದ್ದರೆ ಫಲಾನುಭವಿಗಳೇ ಮನೆಯ ಕೀ ತೆಗೆದು ಒಳಗೆ ಹೋಗುತ್ತೇವೆ ಅಂತ ತಮಗೆ ವಿನಂತಿಸುತ್ತೇವೆ. ದಯವಿಟ್ಟು ತಾವು ಸದರಿ ದಿನಾಂಕದೊಳಗೆ ಮನೆ ವಿತರಿಸಲು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸುತ್ತೇವೆ ಅಂತಿದೆ. ಅದರಲ್ಲಿ ಬಸವರಾಜ್ ಪೂಜಾರ್ ನಮ್ಮ ಸಂಘಟನೆ ರಾಜ್ಯ ಕಾರ್ಯದರ್ಶಿ, ನಾನು ಸಹಿ ಮಾಡಿದ್ದೀನಿ. ಇವರು ಸೊನ್ನದ್ ಸಾಹೇಬರು ಸಹಿ ಮಾಡಿದ್ದಾರೆ. ಹಾಗೇನೆ ನಮ್ಮ ಎಲ್ಲ ಫಲಾನುಭವಿಗಳು ಸಹಿ ಮಾಡಿದ್ದಾರೆ. ದಯವಿಟ್ಟು ಅವರ ಸಮಕ್ಷಮದಲ್ಲಿ ಸಾಹೇಬರಿಗೆ ಮನವಿಯನ್ನ ಕೊಡ್ತೀವಿ. ಇದು ಒಂದು ಕುರಿತು.
ಸರ್ ಒಂದು.
ಪುರಸಭೆ ಸದಸ್ಯ ಪರಶುರಾಮ ಸೊನ್ನದ ಮಾತನಾಡಿ, ಕೆಲ ತಾಂತ್ರಿಕ ಸಮಸ್ಯೆಗಳಿಂದಾಗಿ ಈಗಾಗಲೇ ಫಲಾನುಭವಿಗಳಿಗೆ ಮನೆ ವಿತರಿಸುವಲ್ಲಿ ವಿಳಂಬವಾಗಿತ್ತು. ಈಗ ತಾಂತ್ರಿಕ ಸಮಸ್ಯೆಗಳು ಬಹುತೇಕ ಬಗೆಹರಿಯುತ್ತಿದ್ದು, ಈ ನಿಗದಿತ ಅವಧಿಯೊಳಗೆ ಮನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ವಿತರಿಸಬೇಕು. ನಾವು ಫಲಾನುಭವಿಗಳ ಪರವಾಗಿದ್ದು, ಜೂನ್ 5ರೊಳಗೆ ಮನೆ ವಿತರಿಸದಿದ್ದರೆ ನಾವು ಫಲಾನುಭವಿಗಳ ಜೊತೆ ಸೇರಿ ಬೀಗ ತೆಗೆಯುತ್ತೇವೆ ಎಂದರು. ಬಳಿಕ ಮನವಿ ಸ್ವೀಕರಿಸಿದ ಪುರಸಭೆ ಮುಖ್ಯಾಧಿಕಾರಿಗಳಾದ ಮಲ್ಲೇಶ ಕೆ ಮಾತನಾಡಿ, ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಈಗಾಗಲೇ ಸರಣಿ ಸಭೆಗಳು ನಡೆದು ಮನೆ ವಿತರಿಸುವ ಕಾರ್ಯ ಅಂತಿಮ ಹಂತದಲ್ಲಿದೆ. ಕೆಲ ಫಲಾನುಭವಿಗಳು ಇನ್ನೂ ವಂತಿಗೆ ಹಣ ಕಟ್ಟಿರುವುದಿಲ್ಲ. ಒಂದು ವಾರದೊಳಗೆ ಹಣ ಕಟ್ಟುವಂತೆ ಅವರಿಗೂ ಪುರಸಭೆಯಿಂದ ನೋಟಿಸ್ ವಿತರಿಸಲಾಗಿದೆ. ಈ ವಾರದೊಳಗೆ ಅರ್ಹ ಫಲಾನುಭವಿಗಳ ಪಟ್ಟಿ ತಯಾರಿಸಿಕೊಂಡು ಮಾನ್ಯ ಶಾಸಕರ ಅನುಮೋದನೆ ತೆಗೆದುಕೊಂಡು ಫಲಾನುಭವಿಗಳಿಗೆ ವಿತರಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ G+1 ಮನೆ ಫಲಾನುಭವಿಗಳ ಹೋರಾಟ ಸಮಿತಿ ಹಾಗೂ ಡಿವೈಎಫ್ಐ ಮುಖಂಡರಾದ ವೀರಣ್ಣ ಗಡ್ಡಿಯವರ, ಮೌಲಾಲಿ ನವಲಗುಂದ, ಆಸ್ಮಾ ದೇವಸೂರ, ರಾಮದಾಸ್ ಶೇರಖಾನೆ, ಭಾರತಿ ಪೂಜಾರ ಸೇರಿದಂತೆ ಇನ್ನಿತರ ಫಲಾನುಭವಿಗಳು ಉಪಸ್ಥಿತರಿದ್ದರು. Suresha Yaligara, 9 Live News, Shiggavi.